ಪರವಾಗಿಲ್ಲ, ಅರ್ಥ ಆಗಿಲ್ಲ ಇನ್ನೊಂದ್ಸಲ.
ಅಯ್ಯಯ್ಯಪ್ಪ.
ಚೆನ್ನಾಗಿಲ್ಲ. ಸೂಪರ್ ಸೂಪರ್
ಸೂಪರ್ ಆಗಿದೆ.
ಫೋಕಸ್ ಫೋಕಸ್.
ಇನ್ನೊಂದ್ಸಲ ಫೋಕಸ್ ಮಾಡಿ ಹೇಳ್ತೀನಿ.
ಪರವಾಗಿಲ್ಲ, ಮೂರು ವರ್ಷದಿಂದ ಕಾಯ್ತಿದ್ವಿ.
ಮಸ್ತಾಗೈತೆ, ಅರ್ಥ ಮಾಡ್ಕೊಬೇಕಷ್ಟೇ.
ಹತ್ತು ವರ್ಷ ಬೇಕು. ಅವ್ರು ಮಾಡೋ ಫಿಲಮ್ಗಳೆಲ್ಲ ಮಾಡೋದೆಲ್ಲ ಎಲ್ಲರಿಗೂ ಅರ್ಥ ಆಗೋದಿಲ್ಲ. ಎರಡೆರಡು ಮೂರ್ ಮೂರ್ ಸಲ ನೋಡ್ಬೇಕು. ಈ ಪಿಕ್ಚರ್ ಹೇಗ್ ಮಾಡಿದಾರೆ ಅದೇ ತರ ಮಾಡಿದ್ರು.
ಅರ್ಥ ಮಾಡ್ಕೋಬೇಕು, ನಮಗೆ ಕೆಪಾಸಿಟಿ ಇಲ್ಲ. ಇನ್ನೊಂದ್ಸಲ ಬಂದು ಮತ್ತೆ ನೋಡ್ತೀವಿ.
ಇಲ್ದಿರೋರು ಬೈತಾರೆ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿರೋರು ಬೈತಾರೆ. ಚೆನ್ನಾಗಿದೆ ಚೆನ್ನಾಗಿಲ್ಲ ನನಗೆ ಮಾತ್ರ ಗೊತ್ತು.
ಒಂದ್ ಹದಿನೈದು ಸಲ ನೋಡಿದ್ರೆ ಅರ್ಥ ಆಗೋದಿಲ್ಲ ಫಿಲಮ್.
ಚೆನ್ನಾಗಿದೆ, ದೇವರನ್ನ ಒಂದ್ಸರಿ ಅರ್ಥ ಆಗಲ್ಲ, ಕಡಿಮೆ ಅಂದ್ರೆ ಮೂರ್ನಾಲ್ಕು ಟೈಮ್ ನೋಡ್ಬೇಕು.
ಸಿನಿಮಾದಲ್ಲಿ ಆರಂಭದಲ್ಲಿ ಹೇಳ್ತಾರೆ, ಈ ಸಿನಿಮಾದಲ್ಲಿ ದಡ್ಡ ಮತ್ತೆ ಬುದ್ಧಿವಂತರು ಆಗಿದ್ರೆ ಎದ್ದೋಗ್ರಿ ಅಂತ ಹೇಳಿ. ಅಂದ್ರೆ ಇಲ್ಲಿ ದಡ್ಡ ಅಂತ ಅನ್ಕೊಂಡಿರ್ತಕ್ಕಂಥ ನಿಜವಾದ ಬುದ್ಧಿವಂತ, ಬುದ್ಧಿವಂತ ಅನ್ಕೊಂಡಿರ್ತಕ್ಕಂಥ ನಿಜವಾದ ದಡ್ಡ ಅಂತ ಹೇಳ್ತಾ ಹೋಗ್ತಾರೆ. ಅಂದ್ರೆ ಈ ಸಿನಿಮಾದ ಒಂದು ತಾತ್ಪರ್ಯವನ್ನು ಆರಂಭದಲ್ಲಿ ಹೇಳೋದ್ರ ಮುಖಾಂತರ ಕ್ಲೈಮ್ಯಾಕ್ಸ್ ಅಲ್ಲಿ ತಗೊಂಡು ಹೋಗ್ತಾ ಇದ್ದಾಗ ಜನಗಳಿಗೆ ಏನ್ ಬೇಕು? ಒಂದು ಥ್ರಿಲ್ ಆಗಿರ್ಬೇಕು, ಅಥವಾ ರಕ್ತ ಇದು ಪಂಚಿಂಗ್ ಡೈಲಾಗ್ಗಳು ಬೇಕು, ಆ ರಕ್ತ ಹೊಡೆದ ಹೊಡ್ತಾ ಬಡ್ದಾಟ ಸಿನಿಮಾದಲ್ಲಿ ಬೇಕು ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ತಾರೆ. ಆ ಒಂದು ಯಾವುದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ದೇನೆ ಈ ಸಿನಿಮಾಗ್ ಬಂದ್ರೆ ಸಿನಿಮಾ ಅರ್ಥ ಆಗುತ್ತೆ. ಇವತ್ತಿನ ನಾವು ಏನಾಗ್ಬೇಕು, ನಮ್ಮ ಒಂದು ಭವಿಷ್ಯ ಏನಾಗ್ಬೇಕು ಅಂತಕ್ಕಂಥದ್ದನ್ನ ಇಡೀ ಒಂದು ಭಾರತ ಸ್ಥಿತಿಗತಿ ಪರಿಸ್ಥಿತಿಯನ್ನ ಈ ಸಿನಿಮಾದಲ್ಲಿ ಕಟ್ಕೊಡುತ್ತ ಪ್ರಯತ್ನವನ್ನ ಈ ಸಿನಿಮಾದಲ್ಲಿ upendra ಮಾಡಿರ್ತಕ್ಕಂಥದ್ದು. ನಿಜವಾಗ್ಲೂ ಸಿನಿಮಾ ಕೆಲವೊಬ್ರು ಹೇಳ್ತಾರೆ ಅರ್ಥ ಆಗ್ತಿಲ್ಲ ಅರ್ಥ ಆಗ್ತಿಲ್ಲ ಅಂತ. ನಿಜವಾಗ್ಲೂ ತುಂಬಾ ಅರ್ಥ ಮಾಡ್ಕೊಂಡ್ರೆ ಅರ್ಥ ಆಗುತ್ತೆ ಸಿನಿಮಾ. ಏನಂತ ಹೇಳಿದ್ರೆ ಅರ್ಥ ಆಗಿರೋದ್ರೆ ಇನ್ನೊಂದ್ಸರಿ ನೋಡ್ಬೇಕು ಅಂತ ನನಗೆ ಹೇಳ್ತೀನಿ.
ಅರ್ಥ ಆದ್ರೆ ಇನ್ನೊಂದ್ಸಲ ನೋಡ್ಬೇಕು.
ಇನ್ನೊಂದ್ಸರಿ
ಸರ್, ಆ ಥರ ಕನ್ನಡ
ಮೊದಲನೇ ಸರಿ ಅರ್ಥ ಆಗುತ್ತೆ. ಈ ಒಂದು ಸಮಾಜದ ಸ್ಥಿತಿಗತಿ ಹೇಗಿದೆ, ಈ ಸಮಾಜ
ಸಿಗೋದು ಸರ್. ಬಟ್ ಆದ್ರೆ ಒಂದೇ ಸ್ಥಾನಕ್ಕೆ ಬರ್ತಾರೆ ಡೈರೆಕ್ಟರ್.
ಈ ಸಮಾಜ ಸ್ಥಿತಿಗತಿ ಏನಿದೆ,
upendra ಅವರು ಇದ್ರಲ್ಲ, ಒಂದೇ ಸ್ಥಾನಕ್ಕೆ ಬರ್ತಾರೆ ನೋಡ್ರಿ, ಇಡೀ ವರ್ಲ್ಡಿಗೆ ಒಂದೇ ಸ್ಥಾನಕ್ಕೆ ಬರ್ತಾರೆ.
ಈ ಸಿನಿಮಾ ಅರ್ಥ ಆಗ್ತಾ ಇಲ್ಲ ಅಂತಕ್ಕಂಥ ಹೇಳ್ತಕ್ಕಂಥದ್ದು ಈ ಸಮಾಜ ಸ್ಥಿತಿಗತಿ ಇದೆ, ನಾವು ಯಾವ ಸ್ಥಾನದಲ್ಲಿ ಇದ್ದೀವಿ, ರಾಜಕಾರಣಿಗಳು ನಮ್ಮನ್ನು ತುಳಿತ ತುಳಿತ ಕುಬ್ ಕುಬ್ಜರನ್ನ ಮಾಡಿದ್ರು ಅಂತ ಸಿಂಬಾಲಿಕ್ ತೋರಿಸಿದ್ದಾರೆ. ಇಡೀ ಸಿನಿಮಾ ಹೋಗ್ತಾ ಇರೋ ಸಿಂಬಾಲಿಕ್ ಆಗಿ ಒಂದು ಸಾಂಕೇತಿಕ ತೋರಿಸಿರ್ತಕ್ಕಂಥದ್ದು. ಜನ ಅರ್ಥ ಮಾಡ್ಕೋಬೇಕು, ಅರ್ಥ ಮಾಡ್ಕೋಬೇಕು, ಅರ್ಥ ಮಾಡ್ಕೋಬೇಕು. ತುಂಬಾ ಅದ್ಭುತ ಸಿನಿಮಾ ನೋಡಿ ಎಲ್ಲರೂ ಕನ್ನಡ ಸಿ- ಈ ಸಿನಿಮಾನ ಎಲ್ಲರೂ ತಪ್ಪದೆ ನೋಡಿ, ಪ್ರತಿಯೊಬ್ಬರು ನೋಡಿ, ಪ್ರತಿಯೊಬ್ಬರು ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
ಅಂದ್ರೆ ಇಡೀ ವರ್ಲ್ಡಿಗೆ ಎಂಟನೇ ಸ್ಥಾನದಲ್ಲಿ ಇದ್ರು ಈಗ ಮೊನ್ನೆ ಸರ್. ಇವತ್ತು ಈ ಫಿಲಂ ನೋಡಿದ್ಮೇಲೆ ಒಂದನೇ ಸ್ಥಾನಕ್ಕೆ ಬರ್ತಾರೆ ಅವರು, upendra ಅವರು. ಡೈರೆಕ್ಷನ್ ಬೈ upendra ಅವರು ಒಂದನೇ ಸ್ಥಾನಕ್ಕೆ ಬಂದೇ ಬರ್ತಾರೆ ಅವರು. ಒಂದನೇ ಸ್ಥಾನಕ್ಕೆ ಬರ್ಲೇ ಬರ್ಲೇಬೇಕು ಅವರು.
ಅಂದ್ರೆ upendra.
ಸರ್
ನೀವು ಎಕ್ಸ್ಪೆಕ್ಟೇಷನ್ ಇದೆ, ಹೆಂಗಿದೆ ಮೂವಿ?
ಸರ್, ನಮ್ಮ ಎಕ್ಸ್ಪೆಕ್ಟೇಷನ್ ಹೆಂಗಿತ್ತು ಹಂಗೆ ಇದೆ ಮೂವಿ. ಬಟ್ ಆದ್ರೆ ಅವರು ಏನೋ ಕ್ಲೈಮ್ಯಾಕ್ಸ್ ಅಲ್ಲಿ ಏನೋ ತೋರಿಸಿಲ್ಲ. ಬಟ್ ಇನ್ನು ಮತ್ತೆ ಬೇರೆ ಮಾಡ್ಬೋದು ಅವರು, ಬೇರೆ ಮಾಡೇ ಮಾಡ್ತಾರೆ ಅವರು. ಈ ಫಿಲಂ ಬಿಟ್ಟು ಮತ್ತೆ ಬೇರೆ ಮಾಡೇ ಮಾಡ್ತಾರೆ ಪಕ್ಕ ಸರ್. ಆ ತರ ಡೈರೆಕ್ಷನ್ ಮೂವಿ ಬರೋದು sir. Bollywood, Hollywood, English film ಯಾವುದು ಇದ್ರ ಮುಂದೆ ಬಚ್ಚ ಅವರು
ಎಲ್ಲ ಚೈಲ್ಡ್ ಮಕ್ಕಳು
ಬರ್ತಾರೆ ಸರ್ ನಮ್ಮ upendra ಅವರು.
ಭಾಷೆ ಭಾಷೆ ಅದು.
ಅದಕ್ಕೆ thanks of ಅವರಿಗೆ. ನಾವು upendra ಡೈರೆಕ್ಷನ್ ಅವರು thanks thanks ಹೇಳ್ತೀನಿ ಸರ್ ನಾನು. ಅವ್ರು ಬೇಕಾದ್ರೆ ಖಾಲಿ ಬಿದ್ದು ಬಿಡ್ತೀನಿ ಸರ್.
ಎಲ್ಲ ಅಭಿಮಾನಿಗಳೇ ನಾವು.
ಈ ತರ ಮೂವಿ ಎಲ್ಲ ಅರ್ಥ ಮಾಡ್ಕೋಬೇಕು ಜನ.
ಎಲ್ಲ ಆಟೋ ಡ್ರೈವರೇ, ಆಟೋ ಡ್ರೈವರ್ ಸಪೋರ್ಟ್ ಕೊಟ್ಮೇಲೆ ಮುಗೀತು.
Okay sir, thank.
Film ತೆಗಿಯೋದಿದೆಯಲ್ಲ, ಅದು ನಾಲ್ಕು ಜನ ನೋಡ್ಬೇಕಂದ್ರೆ ಭಾರಿ ಕಷ್ಟ ಇದೆ. ಯಾಕಂದ್ರೆ ಒಂದ್ ಸತಿ ಅಲ್ಲ, ಮೂರ್ ಸತಿ ನೋಡ್ಲೇಬೇಕು ಆ ಮೂವಿ. ಒಂದಿದ್ರೆ ಇನ್ನೊಂದು ತಲೆ ಹುಳ ಬಿಟ್ಟಿದ್ದಾರೆ.
ಯಾರಿಗೂ ಸಾಧ್ಯ ಇಲ್ಲ. ಇಡೀ ಫಿಲಮ್.
Next level next level movie ಅಂತೆ. ನಾನು ಇನ್ನೂ ನೋಡಿಲ್ಲ, ಈಗ ನೋಡ್ಕೊಂಡ್ ಬಂದು ಹೇಳ್ತೀನಿ. Thank you.